ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ. ಏನಂದರೆ, ಇವತ್ತಿನ ದಿವಸ ಮಾನ್ಯ ಕೋಲಾರ ಜಿಲ್ಲೆಗೆ ಆಗಮಿಸಿರುವಂಥ ಜಿಲ್ಲಾಧಿಕಾರಿಗಳಾದಂಥ ರವಿ ಸರ್ ಅವ್ರನ್ನ ಈ ದಿನ ನಮ್ಮ ಕೋಲಾರ ಜಿಲ್ಲೆಗೆ ಸ್ವಾಗತ ಮಾಡಿಕೊಳ್ತಾ, ಏನು ಮೊನ್ನೆ ಇದೇ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ರಾಮಸಂದ್ರ ಗ್ರಾಮದ RI Lokesh ಅವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆಗ್ರಹಿಸಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನು ಅವರು ಗೋಮಾಳ ಜಮೀನಲ್ಲಿ ಅಕ್ರಮ ಸಕ್ರಮ ಅಂತ ಈ ಒಂದು ಜಾಗವನ್ನು ಉಳ್ಳವರಿಗೆ ಹಂಚಿಕೆ ಮಾಡಿದ್ದಾರೆ. ಏನು ಇವತ್ತು ಕೋಲಾರ ಜಿಲ್ಲೆಯ ರಾಮಸಂದ್ರ ಗ್ರಾಮದಲ್ಲಿ ಇವತ್ತು ಇಂಡಸ್ಟ್ರಿಯಲ್ ಕಾರಿಡಾರ್ ಬಂದಿದ್ದು, ಉಳ್ಳವರು ಹಾಗೂ ರಿಯಲ್ ಎಸ್ಟೇಟ್ ದಂಧೆಗಳವರು ಇವತ್ತಿನ ದಿವಸ ಬಡವರ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಈ RI ಅವ್ರ ಜೊತೆ ಶಾಮೀಲ್ ಹಾಕ್ಕೊಂಡು ಇವತ್ತಿನ ದಿವಸ ಬಡವ್ರನ್ನ ಅಲ್ಲಿ ಒಕ್ಕಲು ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು RI Lokesh ಅವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ನಾವು 10 ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೇವೆ. ಈ 10 ದಿನಗಳ ಕಾಲ ಗಡುವು ಮುಗಿದ ನಂತರ ಮುಂದಿನ ಮಂಗಳವಾರ ಅಂದರೆ 7ನೇ ತಾರೀಕು ತಹಸೀಲ್ದಾರ್ ಅವರ ಕಚೇರಿ ಮುಂದೆ ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಈಗಾಗಲೇ ಯೋಜನೆಯನ್ನು ರೂಪಿಸಿದ್ದೇವೆ. ಹಾಗೂ ಇವತ್ತು ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೋಲಾರ ಜಿಲ್ಲೆಯ ಸಮಸ್ತ ವಾಲ್ಮೀಕಿ ನಾಯಕ ಸಮುದಾಯದ ಹಾಗೂ ದಲಿತ ಸಮುದಾಯಗಳ ಏನು ಪ್ರಾಬ್ಲಮ್ಸ್ ಇದೆ, ಜಿಲ್ಲೆಯ ಪ್ರಾಬ್ಲಮ್ಸು, ಈ ಜಿಲ್ಲೆಯ ಪ್ರಾಬ್ಲಮ್ಸ್ನೆಲ್ಲ ಕೆಲವೊಂದು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಮುಳಬಾಗಿಲು ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯ ಭವನ ಇರ್ಬೋದು, ಶ್ರೀನಿವಾಸಪುರದ ವಾಲ್ಮೀಕಿ ಸಮುದಾಯದ ಭವನಗಳ ಮೇಲೆ ಇವತ್ತಿನ ದಿವಸ ಈ ಏನು ಸ್ಟೇಗಳನ್ನ ತಂದಿದ್ದಾರೆ, ಅದನ್ನೆಲ್ಲ ತೆರವು ಮಾಡಿಸಿ ಅದನ್ನು ನಮ್ಮ ಸಮುದಾಯಕ್ಕೆ ಒಪ್ಪಿಸಬೇಕು. ಎಲ್ಲೆಲ್ಲಿ ದಲಿತ ಸಮುದಾಯಗಳ ಒಂದು ಭವನಗಳಿಗೆ ಅಡ್ಡಿಯಾಗಿದೆಯೋ ಅಲ್ಲೆಲ್ಲ ದಲಿತ ಸಮುದಾಯಕ್ಕೆ ಈ ಒಂದು ನಮಗೆ ತೆರವನ್ನು ಮಾಡಿಸ್ಕೊಡುವಂಥ ಕೆಲಸವನ್ನು ಮಾಡಿಕೊಡಿ ಅಂತ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಅವರು ನಮ್ಮ ಮನವಿಗೆ ಸ್ಪಂದಿಸಿ ಕೂಡಲೇ ಇದನ್ನು ನಾನು ತಹಸೀಲ್ದಾರ್ಗಳ ಒಂದು ಇವತ್ತು ಸಭೆಯನ್ನು ಕರಿತಿದ್ದೀನಿ. ಆ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿ ಆ RI ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಹಾಗೂ ಅದನ್ನು ತನಿಖೆಗೆ ಆಗ್ರಹಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತೇ ನಾನು ಅದನ್ನು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಈ ಒಂದು ರಾಮಸಂದ್ರ ಗ್ರಾಮದ ಉಳ್ಳವರು ಯಾರ್ಯಾರು ಮಾಡ್ಕೊಂಡಿದ್ದಾರೋ ಅವ್ರದ್ದೆಲ್ಲ ವಜಾ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟನ್ನು ಮುಗಿಸ್ತಾ ಇದ್ದೀವಿ.